ಅಂತ ತಾವೆಲ್ಲ ಭಕ್ತಿ. ಯಾಕ ಜೀವನದಲ್ಲಿ ಮುಕ್ತಿಗೆ ಏನು ಸಾಧನ ಅಂತ ಕೇಳಿದ್ರೆ ಭಕ್ತಿನೇ ಮುಕ್ತಿಗೆ ಸಾಧನ. ದೇವ್ರು ಒಲಿಬೇಕಾದ್ರೆ ಮೊನ್ನೆ ಹೇಳಿನಲ್ಲ, ದೇವ್ರ ನೀವು ರೊಕ್ಕ ಕೊಟ್ರೆ ಒಲೆಯಂಗಿಲ್ಲ, ನೀವು ಬೆಳ್ಳಿ ಬಂಗಾರ ಹಾಕಿದ್ರೆ ಒಲೆಯಂಗಿಲ್ಲ, ನಾವು ಭಾರಿ ಚಲೋ ಹಾಡೋರು ಇದ್ರೆ ಒಲೆಯಂಗಿಲ್ಲ, ನಾವು ಭಾರಿ ಚಲೋ ಪುರಾಣ ಹೇಳಿದ್ರೆ ಒಲೆಯಂಗಿಲ್ಲ. ದೇವ್ರು ಒಲಿಬೇಕಾದ್ರೆ ಒಲವಿಲ್ಲದ ಭಕ್ತಿ ನೆಹವಿಲ್ಲದ ಮಾಟ. ಬಸವಣ್ಣವರು ಒಂದು ಕಡೆ ಹೇಳ್ತಾರೆ, ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರು ಎಂಬ ಬೀಜವಂಕುರಿಸಿ ಪ್ರಮಾಣ ಕೊಟ್ಟು ಹೇಳ್ತಾರ ಅವ್ರು, ಪ್ರಮಾಣ ಕೊಟ್ಟು ಹೇಳ್ತಾರೆ. ಜೀವನದಲ್ಲಿ ನೀನೇನಾದರೂ ಸದ್ಗತಿ ಕಾಣಬೇಕಾಗಿತ್ತಂದ್ರೆ, ನೀ ಮುಕ್ತಿ ಹೋಗ್ಬೇಕಾಗಿತ್ತಂದ್ರೆ ನೀನು ಭಕ್ತಿ ಮಾಡಂತ ಹೇಳ್ತಾರೆ. ಮುಕ್ತಿ ಅಂದ್ರೆ ಭಾಳ ಜನ ಹೇಳ್ತಾರೆ, ಮುಕ್ತಿ ಅಂದ್ರೆ ಎಂಥದರೇ ಇರ್ತದ, ಏನು ಕೆಂಪಗಿರ್ತದೋ, ಕರ್ಗಿರ್ತದೋ, ಬೆಳ್ಳಗಿರ್ತದೋ, ಎಂಥದಿರ್ತದ್ರಿ? ಎಲ್ಲಾರು ಹೇಳ್ತಾರೆ ಬರೇ ಮುಕ್ತಿ. ಅದು ಕರ್ರಗುನು ಇಲ್ಲ, ಕೆಂಪುಗುನು ಇಲ್ಲ, ಬೆಳ್ಳಗುನು ಇಲ್ಲ. ಮುಕ್ತಿ ಅಂದ್ರೆ ಏನು? ಇವತ್ತು ಕೊನೆ ದಿವಸ ಪ್ರವಚನ ನಿಮಗೆ ಲೌಕಿಕ ಭಾಷೆದಾಗ ಹೇಳಕತ್ತೀನಿ ನಾ ಮುಕ್ತಿ. ಇವತ್ತು ಕೊನೆ ದಿವಸ ಪ್ರವಚನದ ಇನ್ನೊಂದು ತಾಸಿನಾಗ ಇದಕ್ಕೇನತ್ತೀರಿ? ಏ ಇವತ್ತು ಪ್ರವಚನ ಮುಕ್ತಾಯ ಆಯ್ತ್ರಿ ಅತ್ತೀರಿ. ಇದು ಕೊನೆ ಅಂತ್ಯ, ಇದು ಕಾರ್ಯಕ್ರಮ ಕೊನೆ ಅಂತೆ, ಇಲ್ಲಿ ಮುಕ್ತಾಯ ಆಯ್ತತ್ತೀರಿ. ಮತ್ತೆ ಮುಂದಿನ ವರ್ಷ ಹೌದಾ? ಇದು ಇಲ್ಲಿಗೆ ಮುಕ್ತಾಯ ಆಯ್ತು ಅಂದ್ರೆ ಇಲ್ಲಿ ಇದು ಮನುಷ್ಯ ಜನ್ಮ, ಇದು ಹೆಂಗೆ ಕಾರ್ಯಕ್ರಮ ಇಲ್ಲಿಗೆ ಮುಕ್ತಾಯ ಆಯ್ತು ಅಂತತ್ತಾರಲ್ಲ, ಹಂಗೆ ಎರಿವಿ ಎಂಬತ್ತ ನಾಲ್ಕು ಲಕ್ಷ ಎಂಬತ್ತ್ ಮೂರು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತನೇ ಯವನಿ ತಿರುಗಿ ಎಂಬತ್ನಾಲ್ಕನೇ ಲಕ್ಷ ಜನ್ಮಕ್ಕೆ ಹುಟ್ಟಿ ಬಂದದ ಮನುಷ್ಯ ಜನ್ಮ. ಇದರೊಳಗೆ ನೀನು ಪುಣ್ಯ, ಧರ್ಮ, ಪರೋಪಕಾರ, ಭಕ್ತಿ, ಶ್ರವಣ, ಮನನ, ನಿಧಿಧ್ಯಾಸ ಮಾಡಿ ನೀನು ಜೀವನದೊಳಗ ಈ ಕೊನೆ ಜನ್ಮದೊಳಗ ನೀನು ಇಲ್ಲಿಗೆ ಮುಕ್ತಾಗು ಅಂತ ಹೇಳ್ತಾರ. ಮುಕ್ತಾಗು ಅಂದ್ರ ನೀ ಹುಟ್ಟಿ ಸಾಯ್ಬೇಡ, ಸತ್ತು ಹುಟ್ಟಬೇಡ, ಇಲ್ಲಿಗೆ ನಿನ್ನ ಅಂತ್ಯ ಆಗ್ಬೇಕು. ಅಕಸ್ಮಾತ್ ಮತ್ತೇನಾರೇ ಪಾಪ ಮಾಡ್ದಿ ಅಂದ್ರೆ ಹೇಳ್ತಾರವರು ಮಹಾತ್ಮರು, ನೀ ಏನಾದರೂ ಪಾಪ ದುಷ್ಟ ಕರ್ಮಾದಿಗಳನ್ನ ಮಾಡ್ದಿ ಅಂದ್ರೆ ಮತ್ ಹೊಳ್ಳಿ ಬಿ ಎಡ್ ಮುಗಿಸಿ ಮತ್ ಒಂದೇ ಸಾಲಿ ಕೂತಾಗ ಹೆಂಗ ಆಗ್ತದ ನೋಡು, ಹಂಗ ನೀ ಎಂಬತ್ನಾಲ್ಕು ಲಕ್ಷ ಜನ್ಮ ತಿರುಗಿ ಬಂದು ಪಾಪ ದುಷ್ಟ ಕರ್ಮಾದಿಗಳು ಏನಾದರೂ ಮಾಡ್ದಿ ಅಂದ್ರೆ ಮತ್ ನೀ ಒಂದ್ರ ಹಿಡ್ಕೊಂಡು ಮತ್ತೆ ಎಂಬತ್ನಾಲ್ಕು ಲಕ್ಷ ಜನ್ಮ ತಿರುಗಬೇಕಾಗ್ತದ, ತಿರುಗಬೇಕಾಗ್ತದ. ಅದಕ್ಕಾಗಿ ಇದು ನೀನು ಈ ಜನ್ಮದಲ್ಲಿ ಮುಕ್ತನಾಗೋ, ಮುಕ್ತನಾಗೋ.
ಮುಕ್ತನಾಗಲ ಕಾರಣ ಭಕ್ತಿ ಮಾಡು, ಭಕ್ತಿ ಮಾಡು. ನಿಮಗೆ ಗೊತ್ತದ ನಿಮ್ಮ ಗ್ರಾಮ ದೇವ್ರು ಯಾವುದು? ಗ್ವಾಲಿಗೆರೆ ಗೊಲ್ಲಾಳಪ್ಪ. ಗ್ವಾಲಿಗೆರೆ ಗೊಲ್ಲಾಳಪ್ಪ ಮುದ್ದು ಭಾವದ ಮನುಷ್ಯ. ಕುರಿ ಕಾಯ್ತಿದ್ದ ಡಂಬಳ ದಾರ್ಯಾಗ. ಕುರಿ ಕಾಯ ಸಮಯದೊಳಗ ಶ್ರೀಶೈಲಕ್ಕ ಪಾದಯಾತ್ರದ ಮಂದಿ ಹೊಂಟಿತ್ತು. ಮೊನ್ನೆ ಹೇಳ್ಯಾರಲ್ಲ ಒಬ್ರು ಮಹಾತ್ಮರು, ಲಿಂಗ ತಗೊಂಬಾತ ಒಂದು ದುಡ್ಡು ಕೊಟ್ಟ. ಬರು ಎಳೆದಾಗ ಅವ್ರ ಸ್ವಾಮಿಗಳು ಲಿಂಗ ಮರ್ತು ಬಂದಿರು. ಇವ ಕುರಿ ಕಾಯ್ತಿದ್ದ ಡಂಬಳದ ಆರ್ಯಾಗ, ಯಪ್ಪ ಲಿಂಗ ತಂದ್ರೆ ಏನಂತ ಕೇಳ್ದ. ಲಿಂಗ ತಂದಿನಿ ಅಂದ. ಅವ ಸ್ವಾಮಿ ಏನು ಮಾಡ್ದ, ಲಿಂಗ ತರಲಾರದೆ ಕುರಿ ಹಿಕ್ಕಿ ಕಾಳು ಕೊಟ್ಟ. ಇದನ್ನ ನಿನ್ನ ಕೈಯಾಗಿ ಇಟ್ಕೊಂಡು ನೀನು ನೋಡಬ್ಯಾಡ, ಮತ್ತೊಬ್ಬರಿಗೆ ತೋರಿಸ್ಬ್ಯಾಡ. ನಿನ್ನ ಕುರಿ ಗೊಬ್ಬರ ಡಿಗ್ಗಿಯಾಗಿಟ್ಟು ದಿನನಿತ್ಯ ಹಾಲೆರಿ, ನಿನಗ ದೇವರ ಪ್ರತ್ಯಕ್ಷ ಆತನಂತ ಸ್ವಾಮಿಗಳು ಹೇಳಿದ್ರು. ಅದೇ ಪ್ರಕಾರವಾಗಿ ಗೊಲ್ಲಾಳ ಮುದ್ದ ಭಾವದ ಮನುಷ್ಯ ಅವಾಗ ತಾನು ಕುರಿ ಹಿಕ್ಕಿ ಒಳಗ ಅದೇ ಹಿಕ್ಕಿಯನ್ನ ಇಟ್ಟು ಪೂಜೆ ಮಾಡ್ತಿದ್ದ. ದಿನನಿತ್ಯ ಕುರಿ ಹಿಂಡಿನ ಹಾಲುಗಳೆಲ್ಲ ಅವು ಹಿಂಡಿ ಆ ಕುರಿ ಗೊಬ್ಬರ ಡಿಗ್ಗಿಯಾಗ ಹಾಕ್ತಿದ್ದ. ಅವ್ರ ಅಪ್ಪ ಒಂದ್ ದಿವಸ ವಿಚಾರ ಮಾಡ್ದ, ನನ್ನ ಮಗ ದಿನನಿತ್ಯ ಹಾಲು ಮನೆಗೆ ಹಿಂಡ್ಕೊಂಡು ಬರ್ತಿದ್ದ, ಒಂದ್ ಥೋಡೆ ದಿವಸ ಆಯ್ತು ಒಂದು ಹನಿ ಹಾಲು ಮಗ ನನ್ನ ಮನೆಗೆ ತರಲ್ಲಾಗ್ಯಾನ, ಏನು ಮಾಡಕತ್ತಿರ್ಬೇಕಿವ, ಏನು ಯಾರಿಗಾರ ದಾರ್ಯಾಗ ಕೊಡಕತ್ತಾನೇನು, ಹಿಂಗೆ ವಿಚಾರ ಮಾಡಿ ಅವಾಗ ಮರ್ದಿನ ಮುಂಜಾನೆ ಅದು ತಂದೆ ಕುರಿ ದೊಡ್ಡಿಗೆ ಹೋದ. ಕುರಿ ದೊಡ್ಡಿಗೆ ಹೋಗಿ ನೋಡೋದ್ರಾಗ ಮಗ ಒಟ್ಟು ಕುರಿ ಹಾಲ ಬಿಟ್ಟುಕೊಂಡ ಗೊಲ್ಲಾಳ ಆ ಕುರಿ ಗೊಬ್ಬರ ಡಿಗ್ಗ್ಯಾ ಸುರುಲಕತ್ತಿದ್ದ. ತಂದಿಗೆ ಸಿಟ್ಟು ಬತ್ತು ನೋಡಿ ಭಯಂಕರ ಆ ಸಿಟ್ಟು ಬಂದವನೇ. ಅವಾಗ ಕೇಳ್ತಾನ, ಏ ಮಗನ, ದಿನನಿತ್ಯ ಕುರಿ ಹಾಲ ಮನೆಗೆ ತರ ಈ ಗೊಬ್ಬರ ಡಿಗ್ಗ್ಯಾಗ ಯಾಕೆ ಹಾಕ್ಲಕತ್ತಿ ಅಂದ. ಆ ಇಲ್ಲಿ ದೇವ್ರ ಅದಾನೆಪ್ಪ ಅಂದ. ಅಲ್ಯಾಕೆ ದೇವ್ರ ಇರ್ತಾನ ಮಗನ, ನೀ ಏನೋ ನಾಟಕ ತೆಗ್ದಿ ಏನಂತೇಳಿ ಅವ್ರ ಅಪ್ಪ ಸಿಟ್ಟಿಗೆ ಬಂದು ಆ ಕುರಿ ಕಾಯುವಂಥವ್ರ ಬಳಿ ಕೊಳ್ಳಿ ಇರ್ತಾವ, ನೀವೆಲ್ಲ ನೋಡ್ತೀರಿ. ಆ ಕೊಳ್ಳಿ ತಗೊಂಡು ಅವ್ರ ಅಪ್ಪ ಸಿಟ್ಟಿಗೆ ಬಂದು ಎತ್ತಿ ಗೊಲ್ಲಾಳನ ಹೆಡಕಿನ ಮೇಲೆ ಹೊಡಿಬೇಕತ್ತಿದ್ದ. ಗೊಬ್ಬರ ಡಿಕ್ಕಿ ಒಳಗಿಂದ ಮಲ್ಲಯ್ಯ ಎದ್ದು ಬಂದು ಅವನ ಕೈ ಹಿಡದ, ಕೈ ಹಿಡದ, ಕೈ ಹಿಡದ. ಎದಕ್ಕೆ ಬಂದ್ರಿ? ಮುದ್ದ ಭಾವದ ಕುರುಬ ಗೊಲ್ಲಾಳನ ಭಕ್ತಿಗೆ ಮೆಚ್ಚಿ ಸಾಕ್ಷಾತ್ ಮಲ್ಲಿಕಾರ್ಜುನ ಬಂದ. ಬಂದ ಕೈ ಹಿಡದ ತಾನಪ್ಪ ಗೊಲ್ಲಾಳ, ಏನ ನಿನ್ನ ಭಕ್ತಿಯೋ ಮಗ, ಮೂಢ ನಂಬಿಕೆ ಭಕ್ತಿಗೆ ನಾನು ಒಲದಿನ್ನಿಪ್ಪ. ಸೂರ್ಯ ಚಂದ್ರ ನೆಲಗಂಗಿ ಹರಿವರೆಗೆ ಸಹಿತ ನಿನ್ನ ಹೆಸರು ಅಜರಾಮರವಾಗಿ ಉಳಿಲಿ ಅಂತ ಅಲ್ಲಿ ಆಶೀರ್ವಾದ ಮಾಡದ. ಮಲ್ಲಿಕಾರ್ಜುನ ಗೊಲ್ಲಾಳಗ ಆಶೀರ್ವಾದ ಮಾಡದ.
ಅವನ ಭಕ್ತಿಯನ್ನ ಮಾಡಿ ಸಾಕ್ಷಾತ್ ನೀಲಕಂಠೇಶ್ವರ ಹೊಳ್ಳಿ ಎರಡನೇ ಗೊಲ್ಲಾಳಪ್ಪನ ಅವತಾರ ತೊಟ್ಟು ಬಂದ. ಎರಡನೇ ಗೊಲ್ಲಾಳಪ್ಪನ ಅವತಾರ ತೊಟ್ಟು ಬಂದ. ಎರಡನೇ ಗೊಲ್ಲಾಳಪ್ಪನ ಅವತಾರ ತೊಟ್ಟು ಬಂದ. ಗೊಲ್ಲಾಳಪ್ಪನ ಅವತಾರ ತೊಟ್ಟು ನೀಲಕಂಠಪ್ಪ ಬಂದ. ಅದೇ ಅವತಾರ ತೊಟ್ಟು ನಿಮ್ಮ ಗ್ರಾಮದೊಳಗ ಪ್ರಭುದೇವರ ಬಂದ, ಪ್ರಭುದೇವರ ಬಂದ. ಶರಣರು ಹಿಂಗ ಆಗ್ಯಾರ, ಶರಣರು ಹಿಂಗ ಆಗ್ಯಾರ. ಯಾಕ ಭಕ್ತಿ ಅಟ್ಟೆ ಅಲ್ಲ. ಹೇಮರೆಡ್ಡಿ ಮಲ್ಲಮ್ಮ ತಮಗೆಲ್ಲ ಗೊತ್ತದ. ಹುಚ್ಚ ಗಂಡನ ಜೋಡಿ ಲಗ್ನ ಆಗಿ ಮನ್ಯಾಗ ಅತ್ತಿನಾದನೆ ಕಾಟ ಬಾಳಿತ್ತು. ದಿನನಿತ್ಯ ಸೌಂಡ್ ಮಾಡಬೇಡ್ರಿ. ದಿನನಿತ್ಯ ಗುಡ್ಡಗಾಡ್ದ ದನ ಕಾಯ್ಲಕ್ ಹೋಗ್ತಿದ್ದಳು, ದನಗಳು ಮೈಸ್ಕೊಂಡು ಬರ್ತಿದ್ದಳು. ಆಕಿನ ಭಕ್ತಿಗಾಗಿ ಸಾಕ್ಷಾತ್ ಮಲ್ಲಿಕಾರ್ಜುನ ಅತ್ತಿನಾದನಿ ನೆಗೆಣಿ ಕಾಟ ಎಟ್ಟೆ ಇದ್ರ ಬಿ ಕೂಡ ಆಕೆಗೆ ಸ್ವತಃ ತಾನೇ ಕಾಪಾಡದ. ಆಕಿನ ಭಕ್ತಿಗಾಗಿ ಹಳಸಿದ ಅಂಬಲಿ ಉಂಡ, ಹಳಸಿದ ಅಂಬಲಿ ಉಂಡ. ನೋಡ್ರಿ ಎಷ್ಟು ಮಜಾ ಅದ. ಹೇಮರೆಡ್ಡಿ ಮಲ್ಲಮ್ಮಗ ಅತ್ತಿನಾದನಿ ನೆಗೆಣಿ ಕಾಡ್ತಿದ್ರು, ಎಷ್ಟೋ ಕಾಡ್ತಿದ್ರು. ಈಗ ನಿಮ್ಮ ನೀವೇನು ಅನಸ್ಕೋರಲ್ಲ, ಅತ್ತಿ ಕೈಲಿ ಅನಸ್ಕೋತೀರಿ. ಹೇ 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 ಆ ಮಾತೇ ಅನಬ್ಯಾಡ. ಅತ್ತಿ ಪಿಸಕ್ಕನದ್ರ ನೀವು ಟಸಕ್ ಅಂದಿರ್ತೀರಿ. ನಿಮ್ಮದೇ ನಿಮ್ಮದೇ ಹೆಂಗೆ ನಡೀತದ? ಯಾಕ ಹೇಮರೆಡ್ಡಿ ಮಲ್ಲಮ್ಮನ ಅತ್ತಿ ಪದಮಮ್ಮ ಒಮ್ಮ ಸೊಸಿ ಮಲ್ಲಮ್ಮ ಜಾಡಿಸಿ ಒದ್ದಳಂತ. ಒದ್ದ ಕೂಡಲೇ ಅವಾಗ ಸೊಸಿ ಮಲ್ಲಮ್ಮ ಎದ್ದು ಹೋಗಿ ಅತ್ತಿ ಕಾಲು ಒತ್ತಲ್ಕತ್ತಳಂತ. ಅವಾಗ ಅತ್ತಿ ಅಂದಳತ್ತ, ಸೂ ಅಂದ್ರೆ ಬೆಕ್ಕು ಹೋಗ್ತದ, ಹಳಿ ಅಂದ್ರೆ ನಾಯಿ ಹೋಗ್ತದ, ಇದಕ್ಕೆ ಒದ್ದಿನಂದ್ರು ಬಂದು ಕಾಲು ಒತ್ತದಂದ್ರ ಇದಕ್ಕೆ ಮರ್ಯಾದೆನೇ ಇಲ್ಲ ಅಂದಳತ್ತಕಿ. ಅವಾಗ ಈಕಿ ಮಲ್ಲಮ್ಮ ಅಂದಳತ್ತ, ಅತ್ತಿಯವ್ರೆ ನೀವು ಒದ್ದಿರತ್ತ ನನ್ನ ಬ್ಯಾನೆ ಆಗಿಲ್ಲ, ನೀವು ಹೊಡೆದಿರತ್ತ ನನ್ನ ಬ್ಯಾನೆ ಆಗಿಲ್ಲ. ಯಾಕ ನಂದು ಬಿರುಸಾದ ಮೈ, ಹರಿಯದ ವಯಸ್ಸದ ಹೆಣ್ಣು ಮಗಳು, ನೀವು ಮುಪ್ಪ ವಯಸ್ಸದ ಹೆಣ್ಣು ಮಗಳು, ನೀನು ಅಕಸ್ಮಾತ್ ಬಿರುಸಾದ ಮೈಗೆ ಒದ್ದಿರ್ಬೇಕಂತೇಳಿ ಆ ನಿಮ್ಮ ಹಣ್ಣಾದ ತೊಗಲು ಬ್ಯಾನೆ ಆಗಿರ್ಬೇಕಂತೇಳಿ ಬಂದ ಕಾಲು ಒತ್ತಲಕತ್ತೀನಿ ಅತ್ತಿ ಅಂದಳತ್ತಕಿ ಶಶಿ ಮಲ್ಲಮ್ಮ. ಯಾವ ಅಕಸ್ಮಾತ್ ಆಕಿ ಅತ್ತಿಗೆ ಒದ್ಯಾನ, ಆ ಸೊಸಿ ಬಂದು ಕಾಲು ಒತ್ತಿ ಹೇಳತ್ತೇಳಿ ನೀವು ಅಕಸ್ಮಾತ್ ನಿಮ್ಮ ಮನ್ಯಾಗ ಹೋಗಿ ನೀವು ಸ್ವಸ್ಥರಿ ಕಾಲು ಒತ್ತಿ ನೀವು ಒತ್ತಿರವು, ನಿಮ್ಮ ಇವು ಕಾಲು ಒತ್ತಾವಲ್ಲ, ನಿಮ್ಮ ಕುತ್ತಿಗೆನೇ ಒತ್ತವ್ ಯವ್ವ.
ಇವು ಭಾಳ ಡೇಂಜರ್ ಅದಾವ, ಇವು ಭಾಳ ಡೇಂಜರ್ ಅದಾವ. ಅಲ್ಲಿ ಅಕ್ಕಿ ಕಾಲು ಒತ್ತೇಳತ್ತೇಳಿ ನಿಮಗೆ ಕಾಲು ಒತ್ತಾರತ್ತೀರಿ ನೀವು. ಹಾ ಮನ್ಕೊಂಡ ನಿಮ್ಗೆ ಕೂತಿಗೆ ಒತ್ತಾವು. ಲಕ್ಷ್ಯ ಇಟ್ಕೊಂಡು ನಾ ಹೇಳು, ಯಾಕ ಅವ್ರು ಹಂಗಿದ್ರತ್ತೇಳಿ ಭೂಮಿ ಮ್ಯಾಲ ಅವ್ರ ಹೆಸರು ಅಜರಾಮರವಾಗಿ ಪುರಾಣ ಪುಣ್ಯಕಥೆದೊಳಗ, ಭಜನಾದೊಳಗ, ಡೊಳ್ಳಿನ ಹಾಡಿನೊಳಗ, ಶಾಸ್ತ್ರದೊಳಗ, ಎಲ್ಲದರೊಳಗ ಅವ್ರ ಹೆಸರು ಬರ್ತೈತಿ ಅಂದ್ರೆ ಅವರು ತಮ್ಮ ನಿಜ ಜೀವನದಲ್ಲಿ ಭಕ್ತಿ ಭಾವನೆ ಅನನ್ಯ ಅವರಲ್ಲಿ ಸದ್ಗುಣ ಸಂಪಾದನೆ ಇತ್ತು, ಸಂಪಾದನೆ ಇತ್ತು. ಭಕ್ತಿ ಏನು ಕಾರಣ? ಭಕ್ತಿ ತಮಗೆಲ್ಲ ಗೊತ್ತದ. ಸಂತ ಸಕುಬಾಯಿ ಅಂತ ಆಗಿ ಹೋದಳು, ಹೌದಿಲ್ಲ? ಆಗಿ ಹೋದಳು. ಬಹುತೇಕ ಆಕಿನ ಭಕ್ತಿಗಾಗಿ ಸಾಕ್ಷಾತ್ ಆ ಪಾಂಡುರಂಗ ವಿಠ್ಠಲನೇ ಬಂದ ಆಕಿನ ಮನ್ಯಾಗ ಆಳಾಗಿ ದುಡದ, ಕಸ ಮುಸುರಿ ಮಾಡದ, ಮಾವನ ದೋತ್ರ ಒಗದ, ಅತ್ತಿ ಸೀರೆ ಒಗದ. ಆಕಿನ ಭಕ್ತಿಗಾಗಿ ಆಕಿನ ಗಂಡನ ಮಗಲಾಗ ಸಕ್ಕುಬಾಯಿ ರೂಪ ತೊಟ್ಟ ಆಕಿನ ಗಂಡನ ಮಗಲಾಗ ಮನ್ಕೊಂಡು ಸುಖ ಕೊಟ್ಟ. ಏನ್ರಿ ಏನ್ ಕಾರಣ? ಭಕ್ತಿ, ಭಕ್ತಿ. ಸಂತ ಸಕ್ಕುಬಾಯಿ ಹೆಂಗಿದ್ದಳು ಅಂದ್ರೆ ಯಾವತ್ತು ಕುಂತ್ರ ನಿಂತ್ರ ಪಾಂಡುರಂಗ ವಿಠಲ, ಪಾಂಡುರಂಗ ವಿಠಲ, ಯಾವತ್ತೂ ಅದೇ ಧ್ಯಾನ, ಅದೇ ಚಿಂತನ, ಅದೇ ಭಕ್ತಿ ಮಾಡ್ತಿದ್ದಳು. ಒಂದ್ ದಿವಸ ಆಕಿನ ಮನಸ್ಸಿನೊಳಗೆ ವಿಚಾರ ಬತ್ತ, ನಿಮಗೆ ಗೊತ್ತಿದ್ದ ವಿಷಯ ಹೇಳಕತ್ತೀನಿ. ಒಂದ್ ದಿವಸ ಅತ್ತಿ ಮನೆ ಸೊಸಿ ಸಕ್ಕುಬಾಯಿ ಬಗಲಾ ಕೊಡ ತಗೊಂಡು ನದಿಗೆ ನೀರು ತಗೊಂಡ್ಬರ್ಲಾಕ ಹೋಗ್ಯಾಳ. ನೀರು ತುಂಬಿಕೊಂಡು ಬರ್ತೀಳು. ಬರೋ ಟೈಮದೊಳಗೆ ಪಾದಯಾತ್ರೆ ಇದೆ, ದಿಂಡಿ ಯಾತ್ರದ ಮಂದಿ ಹೊಂಟಿತ್ತು ಪಂಡ್ರಾಪುರಕ್ಕೆ. ಏಕಾದಶಿ ಒಳಗೆ ಹೋಗ್ತಾರೆ ಪಾದಯಾತ್ರೆ ಮಂದಿ. ಸಮಾಧಾನ ಹೋಗುವಂಥ ಸಮಯದೊಳಗೆ ಸಕ್ಕುಬಾಯಿ ನೀರಿನ ದಂಡೆ ಮೇಲೆ ನಿಂತು ವಿಚಾರ ಮಾಡ್ತಾಳೆ, ಅಲ್ಲ ನಾ ಯಾವಾಗ ಪಾಂಡುರಂಗನ ನೋಡ್ತೀನೋ, ಯಾವಾಗ ರುಕ್ಮಿಣಿನ ನೋಡ್ತೀನೋ, ಹಿಂಗ ಅತ್ತಿದೊಳಕಿ ಮನಸ್ಸಿನ್ಯಾಗ ಸಂಕಲ್ಪ ಮಾಡಿಳು. ಅವಾಗ ಈ ಪಾದಯಾತ್ರೆದ ದಿಂಡಿ ಯಾತ್ರದ ಮಂದಿ ಹೊಂಟಿತ್ತಲ್ಲ, ಅವ್ರ ಸಂಗಟ ಹೋಗ್ಬೇಕಂತ ವಿಚಾರ ಮಾಡ್ಯಾಳ. ಮನ್ಯಾಗ ಅತ್ತಿ ಕಾಟ ಭಾಳದ, ಹೆಂಗೆ ಮಾಡಬೇಕು? ಅವಾಗ ನಿತ್ತ ನೆನೆತಾಳ ನೀರಿನ ದಂಡಿನ ಮೇಲೆ, ತೇ ಪಾಂಡುರಂಗ ವಿಠಲ, ನನ್ನ ಜನ್ಮ ಹೋಗುವರೆಗೆ, ನನ್ನ ಉಸಿರ ಹಾರುವರೆಗೆ ಮುಂಚೆ ನಾನು ನಿನ್ನ ದರ್ಶನ ಮಾಡ್ಬೇಕಂತ ಸಂಕಲ್ಪ ಮಾಡಿನಿ ತಂದೆ, ನನಗೆ ಯಾವಾಗ ನೀನು ಭೆಟ್ಟಿ ಕೊಡ್ತಿ ಅಂತ ಸಕ್ಕುಬಾಯಿ ನೀರಿನ ದಂಡಿ ಮೇಲೆ ನಿತ್ತ ನೆನಿತಾಳ ಒಂದೇ ಸವನ. ಅವಾಗ ಸಾಕ್ಷಾತ್ ಪಾಂಡುರಂಗ ವಿಠಲಗ ಅರುವಾಯಿತು. ಪಾಂಡುರಂಗ ತಿಳ್ಕೊಂಡ, ಸಕ್ಕುಬಾಯಿ ನನ್ನ ದರ್ಶನಕ್ಕೆ ಬರ್ತಾಳಂತ ಇಟ್ಟ ಸಂಕಲ್ಪ ಮಾಡ್ಯಾಳಂದ್ರೆ ಆಕೆಗೆ ನಾನೇ ಕಳಿಸ್ಬೇಕಂತ ವಿಚಾರ ಮಾಡಿಕೊಂಡು ಆಕಿನ ಭಕ್ತಿಗಾಗಿ ಸಾಕ್ಷಾತ್ ಪಾಂಡುರಂಗ ವಿಠಲ ಅವ್ರ ಅತ್ತಿ ರೂಪದೊಳಗ ಬಂದ.
ಅವ್ರ ಅತ್ತಿ ರೂಪದೊಳಗೆ ಬಂದು ಸಕ್ಕುಬಾಯಿಗೆ ಹೇಳ್ತಾನ, ಸಕ್ಕು ನೀನು ಪಾದಯಾತ್ರೆ ಹೋಗ್ತೀನಿ ಅತ್ತಿಯಲ್ಲ ಪಂಡ್ರಾಪುರಕ್ಕೆ, ನೀ ಹೋಗು ಅಂದಾಗ ಅಕ್ಕಿ ತಿಳ್ಕೊಂಡಳು, ಬಹುತೇಕ ನಮ್ಮ ಅತ್ತಿನೇ ನಾನು ಕಳ್ಸಲಕ್ಕೆ ಬಂದಾಳ, ನಮ್ಮ ಅತ್ತಿ ದಿನ ಹೊಡಿತಿಳು ಬಡಿತಿಳು ಒದಿತಿಳು, ನಾನು ಕಂಡ್ರೆ ಆಕಿಗೆ ಶೇರ್ಕಿ ಇದ್ದಿದ್ದಿಲ್ಲ, ಇವತ್ತು ಅಕ್ಕಿನೇ ಕೂತು ನನಗೆ ಪಂಡ್ರಾಪುರಕ್ಕೆ ಹಚ್ಕೊಡ್ತಾಳ ಅಂತ ಖುಷಿ ಪಟ್ಟಾಳ. ಅವಾಗ ನಮ್ಮ ಅತ್ತೆ ಹಚ್ಕೊಟ್ಟಾಳ ಅಂದ್ರೆ ಇನ್ನೇನು ನನ್ನ ದೈವದ ಬಾಗಿಲು ತೆರೀತಂತ ಕೊಡ ಅತ್ತಿ ಕೈಯ ಕೊಟ್ಟಿಕ್ಕಿ ಪಾದಯಾತ್ರೆ ಮಂದಿ ಸಂಗಟ ಕಲ್ತ ಪಂಡ್ರಾಪುರಕ್ಕೆ ಹೋದಳು. ಇಲ್ಲಿ ಏನ್ ಆಕಿಗೆ ಹಚ್ಕೊಡೋತನೇ ಪಾಂಡುರಂಗ ವಿಠ್ಠಲ ಅವ್ರ ಅತ್ತಿ ರೂಪ ತೊಟ್ಟಾನ. ಈ ಕಡೆ ಆಕಿಗೆ ಹಚ್ಕೊಟ್ಟು ಕೂಡಲೇ ಮತ್ತ ಆ ಸಕ್ಕುಬಾಯಿ ರೂಪ ತೊಟ್ಟು ಕೊಡ ತುಂಬಿಕೊಂಡು ಆಕಿನ ಅತ್ತಿ ಮನೆಗೆ ಹೋಗ್ಯಾನ. ಹೋಗಿ ಬಳಿಲಕತ್ತ ಕಸ ಮುಸುರಿ ಒಗ್ಯಾಣ ಬಾಂಡೆ ಹಾಂಡೆ ಇಲ್ಲಿ ಮನೆ ಮಾಡ್ಲಕತ್ತಾನ. ಈಕಿ ಸಕ್ಕುಬಾಯಿ ಎಲ್ಲಿಗೆ ಹೋಗ್ಯಾಳ? ಪಂಡ್ರಾಪುರಕ್ಕೆ ಹೋಗ್ಯಾಳ. ಹೋಗಿ ಗುಡ್ಯಾಗ ನಿಂತು ನಮಸ್ಕಾರ ಮಾಡ್ಯಾಳ. ಅವಾಗ ಅತ್ತಾಳ, ಹೇ ಪಾಂಡುರಂಗ ವಿಠಲ, ಈ ಸಂಸಾರ ಭವಬಾಧೆ ನನಗ ಬ್ಯಾಸರಾಗಿ ಬಿಟ್ಟೈತೆಪ್ಪ, ನನಗ ಮುಕ್ತಿ ಕೊಡು ತಂದೆ, ನನಗ ಸಾಕಂತ ಅವನ ಹೊಸ್ತಲ ಮುಂದೆ ಬಿದ್ದು ಸಕ್ಕುಬಾಯಿ ಪ್ರಾಣ ಬಿಟ್ಟಳು, ಪ್ರಾಣ ಬಿಟ್ಟಳು. ಪ್ರಾಣ ಬಿಟ್ಟಾಗ ನಾಲ್ಕು ಮಂದಿ ಕೂಡಿ ವಾರಸಿಲ್ಲರ ಹೆಣ ಸತ್ತದಂತ ಚಂದ್ರಭಾಗ ನದಿ ದಂಡ್ಯಾಗ ಒಯ್ದು ಆಟಣೆ ಚಾರಣೆ ದುಡ್ಡು ಗೋಳೆ ಮಾಡಿ ಆಕಿನ ಸುಟ್ಟು ಬಂದರು. ಬಂದ ಬಳಕ ಇವ ಇಲ್ಲಿ ಪಾಂಡುರಂಗ ಆಕಿನ ಸಕ್ಕುಬಾಯಿ ರೂಪ ತೊಟ್ಟ ಅತ್ತಿ ಸೀರೆ ಒಗ್ಯಾದು, ಮಾವನ ದೋತ್ರ ಒಗ್ಯಾದು, ಗಂಡನ ದೋತ್ರ ಒಗ್ಯಾದು, ಕಸ ಮುಸ್ರಿ ಮಾಡ್ಲಕತ್ತಾನ. ಇವನಿಗಾರ ಉಂಟಾಯ್ತು. ಪಾದ ಸಕ್ಕುಬಾಯಿ ಹೊಳ್ಳಿ ಬಂದೇ ಇಲ್ಲ. ನಾ ಇದ್ರ ಆಕಿನ ಮನ್ಯಾಗ ಕಸ ಹೊಡ್ಕೋತ ಕೂತೆ ಹೆಂಗತ್ತೇಳಿ ಅವಾಗ ರುಕ್ಮಿಣಿಗೆ ಹೇಳ್ತಾನ. ಅವರು ಫೋನ್ ಹೆಂಗಿದ್ದು ಗೊತ್ತದೇನ್ರಿ? ಇಂಥ ಫೋನ್ ಇದ್ವೇನು? ಇಲ್ಲ, ಅವರ ಆಕಾಶವಾಣಿ ಫೋನ್. ದೇವ್ರದಂದ್ರೆ ಆಕಾಶವಾಣಿ ಫೋನ್ ಅವು. ಅವಾಗ ಇವ ವಿಠ್ಠಲ ರುಕ್ಮಿಣಿಗೆ ಹೇಳ್ತಾನ, ರುಕ್ಮಿಣಿ ಸಕ್ಕುಬಾಯಿ ಕಳಿಸೀನಿ, ಆಕೆ ಏನೋ ಹೊಳ್ಳಿ ಬಂದಿಲ್ಲ, ಆಕಿನ ಮನ್ಯಾಗ ಕಸ ಮುಸ್ರಿ ಮಾಡ್ಲಕತ್ತೀನಿ, ಆಕಿನ ಮೊದಲು ಕಳಿಸು, ನಾ ಬರ್ತೀನಿ ಅಂದ ಮತ್ತೆ ಇವ ಗುಡಿಗೆ. ಅವಾಗ ಕೇಳ್ತಾಳ, ಎಲ್ಲಾರ ಸಕ್ಕುಬಾಯಿ ನನ್ನ ಆಯಲಿ ಕಳಿಸ್ಲಿ ಅಂದಳು. ಹೇ ನಾ ಕಳಿಸಿನಲ್ಲ, ಹೌದು ಆಕಿ ಬಂದಿದ್ದು ಕರೆ, ಆಕಿ ನಿನ್ನ ಗುಡಿಯಾಗ ಇದ್ದಿದ್ದು ಕರೆ, ಪ ನಿನ್ನ ಗುಡಿಯಾಗ ಬಂದು ನಮಸ್ಕಾರ ಮಾಡಿ ಆಕಿ ಪ್ರಾಣ ಬಿಟ್ಟಾಳ, ಒಯ್ದು ಚಂದ್ರಭಾಗ ನದಿ ದಂಡ್ಯಾಗ ಒಯ್ದು ಸುಟ್ಟು ಬಂದಾರ ಅಂದಾಗ ಇದು ಗಡಬಡಕ್ ಬಿತ್ತು. ಯಾರು? ವಿಠಲ ಅಲ್ಲ, ಆಕಿನ ಕಳಿಸದ ನಾನು. ರುಕ್ಮಿಣಿಯರೇ ಹಿಂಗೆ ಹೇಳಕತ್ತಾಳ, ಆಕಿನ ಮನ್ಯಾಗ ಕಸ ಮುಸುರಿ ಮಾಡೋದು ಇದೆ ಅಂತ ಕರಂಬ ತಂದವನೇ ವಿಠಲ ಪಾಂಡುರಂಗ ವಾದ. ಹೋಗಿ ರುಕ್ಮಿಣಿ ಕೇಳ್ತಾನ, ಎಲ್ಲಿ ಸುಟ್ಟು ಬಂದಿರ ಆಕಿನ? ಆ ಚಂದ್ರಭಾಗ ನದಿ ದಂಡ್ಯಾಗ ಸುಟ್ಟು ಬಂದೀವಿ. ಹೌದು, ಮತ್ತು ನಾ ಆಕಿನ ಭಕ್ತಿಗಾಗಿ ನಾ ಮೆಚ್ಚಿ ಹೋಗಿ ಆಕಿನ ಕಳಿಸೀನಿ, ಈಗ ಹ್ಯಾಂಗೆ ಮಾಡೋದು? ಅಲ್ಲಿ ಸೊಸೆಗೆ ಸೊಸಿ ಬೇಕಲ್ಲ ಅವ್ರ ಮನ್ಯಾಗ ಅಂದಾಗ, ಏನಿಲ್ಲ, ನೀ ಸೃಷ್ಟಿಕರ್ತ ಒಡೆಯದಿ, ಆಕಿನೊಂದು ಎಲ್ಲೂ ತಗೊಂಡು ಹೊಳ್ಳಿ ಆಕಿಗೆ ಜೀವಕಾಳ ತುಂಬಿ ಮತ್ತೆ ಕಳಿಸ್ಬಿಡು. ಅವಾಗ ಪಾಂಡುರಂಗ ರುಕ್ಮಿಣಿ ಕಲ್ತು ಹೋದ್ರು ಚಂದ್ರಭಾಗ ನದಿ ದಂಡ್ಯಾಗ ಹಲವಾರು ಹೆಣ ಸುಟ್ಟಾರ.
ಒಂದ ಎಲುವ ಸಾವಿರಾರು ಹೆಣ ಸುಟ್ಟಿವಿ, ಮತ್ತು ಎಲುವ ಹ್ಯಾಂಗ ಗೊತ್ತಾತವ ಸಕುಬಾಯಿ ಎಲುವ ಅನ್ನೋದು ಹ್ಯಾಂಗ ಕಂಡು ಹಿಡಿಯೋದ ಅಂತ ರುಕ್ಮಿಣಿ ಕೇಳ್ದ ಪಾಂಡುರಂಗ ವಿಠ್ಠಲ. ಅವಾಗ ಕೇಳ್ತಾಳ, ಏನಿಲ್ಲ ಎಲು ತಗೋರಿ, ನಿಮ್ಮ ಕಿವಿಗೆ ಹಚ್ಚರಿ, ಕಿವಿಗೆ ಹಚ್ಚದಾಗ ಆ ಕಿವಿ ಒಳಗ ನಿಮ್ಮ ನಾಮ ಯಾವಾಗ ನುಡಿತದ ನೋಡು, ಅದೇ ಸಕ್ಕುಬಾಯಿ ಎಲ್ಲವಂತ ತಿಳ್ಕೋರಿ, ಅದೇ ಸಕ್ಕುಬಾಯಿ ಎಲ್ಲವಂತ ತಿಳ್ಕೋರಿ. ವಿಠ್ಠಲ ಒಂದು ಎಲ್ಲೋ ತಗೊಂಡು ಕಿವಿಗೆ ಹಿಡ್ದ. ಸಣ್ಣ ವಯಸ್ಸದಾಗ ಅದು ಅತ್ತಿ ಕಾಟಿಗಾಗಿ ಸತ್ತಿತ್ತು. ಅದು ಕಿವಿಗೆ ಹಿಡಿದು ಕೂಡಲೇ ಅದು ನುಡಿಲಕತ್ತಂತ. ವರಸ್ ತುಂಬದ್ರ ನಮ್ಮ ಅತ್ತಿಗೆ ನಾ ವಯ್ಯಕಿನೇ ಅದು ಅಳ್ಳಕತ್ತ ಎಲುವ. ಹೇ ಹೇ ಇದು ಅಲ್ಲ ಎಲ್ಲೋ ಒಗಿ ಅದಕ್ಕಂದ. ಒಗದ ಮತ್ತೊಂದು ಎಲ್ಲೋ ತೊಗೊಂಡು ಕಿವಿಗೆ ಹಚ್ಚದ, ಮತ್ತೊಂದು ಎಲ್ಲೋ ಕಿವಿಗೆ ಹಿಡದ. ಅದು ಸಣ್ಣ ವಯಸ್ಸದ ಬರೇ ರಾಕ್ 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 ಅಂತೇಳಿ ಅದು ಬಡದಾಡಿ ಸತ್ತಿತ್ತು. ಅದು ನಿಮ್ಮಂಗ ಅದು ಹಿಡಿದು ಕೂಡಲೇ ಬರೇ ರೊಕ್ಕ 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 ಅದು ನೋಡಿಲಕತ್ತದ. ಏ ಇದನ್ನೂ ಅಲ್ಲ ಎಲ್ಲೋ, ಇದನ್ನೂ ಅಲ್ಲ. ಮತ್ತೊಂದು ಎಲ್ಲೋ ತಗೊಂಡ, ಮೂರನೇ ಎಲ್ಲೋ ತಗೊಂಡ ವಿಠ್ಠಲ ಕಿವಿಗೆ ಹಿಡದ. ಆ ವಿಟ್ ಆ ಎಲ್ಲೋ ನೋಡಿತೇತ, ಜೈ ಪಾಂಡುರಂಗ ವಿಠ್ಠಲ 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 ಅಂತ ನುಡಿಲಕತ್ತು. ಅವಾಗ ಪಾಂಡುರಂಗ ತಿಳ್ಕೊಂಡ, ಇದೇ ಸಕುಬಾಯಿ ಎಲ್ಲವದಂತೇಳಿ ತಿಳ್ಕೊಂಡು ಹೊಳ್ಳಿ ಮತ್ತಕಿನ ಜೀವಕಾಳ ಮಾಡಿ ಹೊಳ್ಳಿ ಅತ್ತಿ ಮನೆಗೆ ಕಳಿಸದಂತ ಇತಿಹಾಸ ಬರ್ತದೆ. ಅತ್ತಿ ಮನೆಗೆ ಕಳಿಸದನ.